ಸ್ನೇಹಿತರೆ ನಮಸ್ತೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಹಲವಾರು ರೀತಿಯಲ್ಲಿ rasam ಮಾಡಬಹುದು. ಅದೇ ರೀತಿ ಮಾವಿನಕಾಯಿಯಿಂದ ಕೂಡ ರುಚಿಯಾದ ಮತ್ತು ಸಖತ್ತಾಗಿರುವಂಥ rasam ಮಾಡಬಹುದು. ನಾವೀಗ ಒಂದು ಮಾವಿನಕಾಯಿಯಿಂದ ಸೂಪರ್ ಮತ್ತು ಟೇಸ್ಟಿಯಾಗಿರುವಂತಹ rasam ಮಾಡ್ತಿದ್ದೀವಿ. ನಾವು ಮಾಡ್ತಿರುವಂತಹ ಮಾವಿನಕಾಯಿಯ ರಸಮನ್ನು ಒಂದ್ಸತಿ ನೀವು ನೋಡಿ ಸ್ನೇಹಿತರೆ. ಮೊದಲಿಗೆ ಒಂದು ಮಾವಿನಕಾಯಿನ ತೆಗೆದುಕೊಂಡಿದ್ದೀವಿ. ಈಗ ಅದರ ಸಿಪ್ಪೆನ ನೀಟಾಗಿ ತೆಕ್ಕೋಬೇಕು. ಈಗ ಮಾವಿನಕಾಯಿ ಸಿಪ್ಪೆನ ತೆಗೆದಾಗಿದೆ. ಇವಾಗ ಮೀಡಿಯಂ ಸೈಜ್ನಲ್ಲಿ ಕಟ್ ಮಾಡ್ಕೋಬೇಕು ಮಾವಿನಕಾಯನ್ನು. ಮಾವಿನಕಾಯಿಯನ್ನು ಮೀಡಿಯಂ ಸೈಜ್ನಲ್ಲಿ ಕಟ್ ಮಾಡಿ ಆಗಿದೆ. ಈಗ ಒಂದು ಪಾತ್ರೆಗೆ ಇದನ್ನ ಹಾಕೋಣ. ನಂತರ ಒಂದು 3 ಹಸಿಮೆಣಸನ್ನು ಮುರಿದು ಹಾಕ್ತಾ ಇದ್ದೀವಿ. ಇವಾಗ 1/4 ಚಮಚ ಅರಿಶಿನ ಪುಡಿ ಹಾಕೋಣ. ನಂತರ 1 ಚಮಚ ಉಪ್ಪು ಹಾಕಿ ಇವಿಷ್ಟು ಮುಳುಗುವಷ್ಟು ನೀರು ಹಾಕೋಣ. ಈಗ ಮುಚ್ಚಳವನ್ನು ಮುಚ್ಚಿ ಒಲೆ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಮಾವಿನಕಾಯಿ ಪೀಸ್ಗಳು ಚೆನ್ನಾಗಿ ಬೆಂದಿದೆ. ಈಗ ಈ ಪಾತ್ರೆನ ಇಳಿಸಿಟ್ಟು ತಣ್ಣಗಾಗಲು ಬಿಡಬೇಕು. ಇದು ತಣ್ಣಗಾಗುವವರೆಗೂ ಒಂದು ಮಸಾಲ ಪುಡಿಯನ್ನು ರೆಡಿ ಮಾಡೋಣ. ಈಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ 10ರಿಂದ 12 ಬೆಳ್ಳುಳ್ಳಿ ಎಸಲು, 1 ಚಮಚ ಜೀರಿಗೆ, 3 ಒಣಮೆಣಸು, 10ರಿಂದ 15 ಕಾಳುಮೆಣಸು ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಈಗ ತರಿತರಿಯಾಗಿ ಆಗಿದೆ. ಇವಾಗ ಇದನ್ನ ತೆಗೆದು ಇಟ್ಕೊಳ್ಳೋಣ. ಮಾವಿನಕಾಯಿ ಪೀಸ್ಗಳು ಕೂಡ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಾವೆ. ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕದೇ ರುಬ್ಬಿಡೋಣ. ಇವಾಗ ಆಗಿದೆ. ಈಗ ಮಾವಿನಕಾಯಿ ಬೇಯಿಸಿಟ್ಟ ಪಾತ್ರೆಗೆನೆ ಇದನ್ನ ಹಾಕೋಣ.
ಸ್ವಲ್ಪ ಜಾರಿಗೆ ನೀರು ಹಾಕೊಂಡು ಅದನ್ನ ಹಾಕಿ ಸ್ವಲ್ಪ ತಿರ್ಸೋಣ. ಈಗೊಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ನಂತರ 1 ಇಂಚು ಬೆಲ್ಲ, ಹಾಗೆ 1/4 ಚಮಚ ಅರಿಶಿನ ಪುಡಿ, ಹಾಗೆ ಮೊದಲೇ ಪುಡಿ ಮಾಡಿಟ್ಟ ಮಸಾಲವನ್ನು ಹಾಕಿ ಚೆನ್ನಾಗಿ ತಿರ್ಗ್ಸೋಣ. ಮೊದಲು ಮಾವಿನಕಾಯಿ ಬೇಯಿಸೋವಾಗ 1 ಚಮಚ ಉಪ್ಪು ಹಾಕಿದ್ವಿ. ಇವಾಗ ಮತ್ತೆ 1 ಚಮಚ ಅಥವಾ 1.5 ಚಮಚ ಉಪ್ಪು ಹಾಕೋಣ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ತಿರುಗಿಸಿ ಒಲೆ ಮೇಲಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕೂಡ ಬಿಡೋಣ. ಇವಾಗ ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ಇದನ್ನ ಇಳಿಸಿಟ್ಟು ಒಂದು ಒಳ್ಳೆ ಒಗ್ಗರಣೆನ ರೆಡಿ ಮಾಡೋಣ. ಒಂದು ಬಾಣಲಿನ ಒಲೆ ಮೇಲಿಟ್ಟು ಬಾಣಲಿ ಬಿಸಿ ಆದ ನಂತರ ಒಂದು 3ರಿಂದ 4 ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ 1 ಚಮಚ ಸಾಸಿವೆ, 5ರಿಂದ 6 ಜಜ್ಜಿದ ಬೆಳ್ಳುಳ್ಳಿ ಎಸಲು, ಹಾಗೆ 2 ಒಣಮೆಣಸನ್ನ ಮುರಿದು ಹಾಕಬೇಕು. ನಂತರ 1 ಎಸಲು ಬೇವಿನ ಎಲೆಯನ್ನು ಬಿಡಿಸಿ ಹಾಕಬೇಕು. ಈಗ ಸ್ವಲ್ಪ ತಿರುಗಿಸಿ ನಂತರ ಸ್ವಲ್ಪ ಹಿಂಗ್ ಹಾಕೋಣ. ಹಾಗೆ ಸ್ವಲ್ಪ ತಿರುಗಿಸೋಣ. ಒಗ್ಗರಣೆ ರೆಡಿಯಾಗಿದೆ. ಇವಾಗ ಬಾಣಲಿನ ಇಳಿಸಿ ಒಗ್ಗರಣೆನ ರಸಂಗೆ ಹಾಕೋಣ. ಒಗ್ಗರಣೆಯನ್ನು ಮಾವಿನಕಾಯಿ ರಸಂಗೆ ಹಾಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಬಿಸಿ ಬಿಸಿಯಾದ ಸಖತ್ ಟೇಸ್ಟಿಯಾದಂತಹ mavinakayi rasam ಸವಿಯಲು ಸಿದ್ಧವಾಗಿದೆ. ನಮ್ಮ ಈ mavinakayi rasam ಮಾಡುವಂತಹ ವಿಧಾನ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.